ಎಲ್ಲರಿಗೂ ನಮಸ್ಕಾರ ರೀ. ನಾವು ಈಗ ಟೈಮ್ ಇಟ್ಟತ್ತೀಗ ಹನ್ನೊಂದು ಇಪ್ಪತ್ನಾಲ್ಕು ಆಗೈತ್ರಿ. ಇವ್ರಿಗೆ ಒಂಬತ್ತಕ್ಕೆ ಬಂದಿರ್ ಶೂಟಿಂಗ್, ಬರೋಬ್ಬರಿ ಒಂಬತ್ತು ಹದಿನೈದಕ್ಕೆ ಬಂದಾರ. ಬಂದ್ರೇನ?
ಹ್ಮ್.
ಯಾವ ಬಾಯಲ್ಲಿ ಹೋಗ್ತೀರಿ ಹೆಂಗ? ಇಲ್ಲ, ಹನ್ನೊಂದು ಹದಿನೈದಕ್ಕೆ ಬಂದ್ರು, ನಾಷ್ಟ ಮಾಡ್ಕೊ ಈ ಕಡೆ ಬಂದೆವು. ಏನ್ ಇವತ್ತು ಉಲ್ಟಾ ಮಾಡ್ಬಿಟ್ಟಾರ್ರಿ. ನೀನ್ ರಾತ್ರಿ ಇವ್ರಿ ಗಂಡಾಗ ಅಂದೆವು, ಅವ್ ವಾಲ್ಯ ಅಂದಾರ. ಈಗ ನನಗ್ ಕೊಟ್ಟಾರ. ಈಗ ನಾ ಗಂಡ ಆದ ತಕ್ಷಣ ಹಿಂಗ ನೈಟ್ ಹಾಕೊಂಡ್ ಸುಮ್ನೆ ನಿಂತ್ ಬಿಟ್ಟಾರ. ಇವ್ರ ನೈಂಟಿ ಮ್ಯಾಲ, ನಾನು ಸಿಕ್ಸ್ಟಿ ಮ್ಯಾಲ. ಅಂದ್ರ ಹೆಂಗ್ ಸಾಂದ್ ಐತಿ, ಅದಕ್ ಸಿಕ್ಸ್ಟಿ ಆತನ್ರ. ತಪ್ಪ ತಿಳ್ಕೊಬ್ಯಾಡ್ರಿ. ಇವ್ ಹೆಂಗ್ ನೋಡ್ತಾವ ಹೊಟ್ಟಿಗಿಸ್ರಿ ಈಗ.
ಏ ಇಲ್ಲಪ್ಪ,
ಹಾ ಹಾ ನೀ ಯಾಕೆ ಅಂದ?
ನಾ ಸಿಕ್ಸ್ಟಿ ನೈನ್ಟೀನ್ ಅಲ್ಲಿ ಇದನ್ನ ತಿಳಿದಿನ ಹಂಗ ಬರ್ತಾರ.
ಹಾ ಹೆಂಗ್ರೆ ಆತ್ ನಡ್ರಿ, ಪಾಟ್ ಪಾಟ್ ಅರಿಬಿ ಹಾಕೋ.
ಹಾ ಹಾ.
ಇವತ್ತು ನಮ್ ಮ್ಯಾಗ ಇರ್ಲ್ರಿ, ಒಟ್ಟ ಮರ್ಯಾಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವು ಇದ್ದಿಂದ ನಾವ್ ಬೆಳಿತಿರ್ತೀವ್ರಿ. ಸೊ ಹಿಂಗಾಗಿ ನಮ್ಮನ್ನ ಬೆಳಸ್ರಿ.
ಅಂದ್ರ ನಾ
ರೀ ಮಧ್ಯಾಹ್ನ ಬಿಸಿಲಾಗ ಊಟಕ್ಕೆ ಬಂದಾರ್ರಿ. ಊಟ ಮಾಡಂದ್ರೆ ಸೆಟ್ಕೊಂಡು ಕೂತಾರ್ರಿ.
ನಾವ್ ಸಟ್ಕೊಂಡ್ ಕೂತಿಲ್ಲ, ಎರಡು ಐವತ್ತ ಎಂಟ್ ಆಗೈತಿ, ಇನ್ನೂ ಊಟ ಇಲ್ಲ. ಸೊ ರೆಡಿ ಮಾಡತ್ತಾರು ಬಬಲೇಶ್ವರ ಖಾನಾವಳಿ. ಸೊ ಈ ಖಾನಾವಳಿ ಹೆಸರೇನ?
ಹ್ಞೂ
ಹಾ, ಬಸವೇಶ್ವರ ಖಾನಾವಳಿ.
ಹ್ಞೂ
ಸೊ ಎಲ್ಲಾರು ಬಂದ್ ಇಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಮಾಡಿ ನೋಡ್ರಿ, ಜಬರ್ದಸ್ತ್ ಐತಿ.
ಹ್ಞೂ ಹ್ಞೂ
ನಾ ಅಂತೂ ವೇಟ್ ಮಾಡತಾನಿ.
ಹ್ಞೂ ಹೊಟ್ಟೆ ಹಸ್ದೈತೆ ಅಂತೇಳಿ ವೇಟ್ ಮಾಡಾತ್ತೀರಿ.
ಮತ್ತೇನ್ ಹ್ಞೂ ರೀ, ಹೊಟ್ಟೆ ಹಸ್ತೈತಿ, ವೇಟ್ ಮಾಡತಾನಿ.
ಹ್ಞೂ
ನೋಡುನ್ರಿ ಮುಂದಿಂದ ಊಟ ಆದ ನಂತರ ಹೆಂಗೈತಿ ಅನ್ನೋದು ಹೇಳ್ತಾನ. ಬಾಯ್.
ಆದ ಬಳಕ ಹೇಳ್ತೀರಿ, ಆಗೋಕ್ಕಿಂತ ಮೊದಲೇ ಹೇಳ್ಬೇಕಲ್ಲ.
ಹ್ಮ್ ಅವು ಸ್ಮೆಲ್ ನೋಡ್ರ ಮಸ್ತ್ ಐತತ ಅನ್ಸಾದತ್ರ ನನಗೆ.
ಹಿಂಗ್ರೆ ಆತ್ ಗಪ್ರಿ, ನಮ್ಮ ಕಾಕಾಟ್ ಹೇಳ್ತಾನ.
ಏನ್ ಹೇಳುದ್ರಿಪ್ಪ, ನಾವು ಇಲ್ಲಿ ಮೂರ್ ಗಂಟೆಗೆ ಹೊಟ್ಟೆ ಹಸು ಅಂತ ಫುಲ್ ಆಗೈತಿ. ಇದು ನಮ್ಮ ಶ್ರೀ ಬಸವೇಶ್ವರ ಲಿಂಗಾಯತ್ ಖಾನಾವಳಿ ಐತಿ ಬಬಲೇಶ್ವರ್ನಾಗ, ಅಲ್ಲಿ ಹೋಗೋಣ ಬಾ ಅಂದಾರು. ಆಸೆ ಹೆಚ್ಚಾರ ಅವ್ರ. ಇನ್ನ ಇನ್ನ ಊಟ ಬಂದ್ಮೇಲೆ ಗೊತ್ತಾಕೈತಿ ನನಗೆ. ನಾನು ಹೊಟ್ಟೆ ತುಂಬಬೇಕು ಅವಾಗ ಹೇಳವನ. ಬಹುಶಃ ಗೊತ್ತಾ?
ಬತ್ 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 ಊಟ ಬತ್ ಊಟ ಬತ್ ಊಟ ಬತ್ ಊಟ ಬತ್
ಹಾ, ಬಹುಶಃ ಚೀದಾಗ ಕಾಣ್ತೈತಿ, ಅದಕ್ಕೆ ಹಂಗ ಮಾಡತ್ತಾರ. ಈ ಹಾ, ಈಗ ಬತ್ರಿ ರೊಟ್ಟಿ ಊಟ ಬತ್ ನೋಡ್ರಿ. ಇದು ಚಪಾತಿ ಊಟ, ಅದು ರೊಟ್ಟಿ ಊಟ.
ಊಟ ಊಟ
ನೋಡ್ರಿ, ನನಗೆ ಯಾವ್ದು ಊಟ ಬರ್ತೈತೆ ನೋಡ್ತೇನ್ರಿ.
ಊಟ ಬತ್ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಹಾ, ನನಗೆ ಊಟ ಯಾವ್ದು ಬಂದ್ಮೇಲೆ ಹೇಳ್ತೇನೆ ನಿಮ್ಗೆ, ರೊಟ್ಟಿ ಇದ್ರೆ ಚಪಾತಿ ಐತೆ ಅಂತ.
ಹಾಂ ಗಪ್ರಿ ಯಾರು. ಹಾಂ
ಊಟ ನೋಡ್ರಿ, ಮೊಸರ, ಹಿಂಡಿ, ಉಪ್ಪಿನಕಾಯಿ, ಮೆಂತ್ಯ ಪಲ್ಯ, ಉಳ್ಳಾಗಡ್ಡಿ, ಕೋಸ್ ಇದೇನ ಮೂಲಂಗಿ, ಚಪಾತಿ, ಬಟಾಟೊ ಮತ್ತ ವಟಾಣಿ ಕಾಳು ಕಾಯಿಪಲ್ಯ, ಮೊಸರ.
ಹ್ಞೂ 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 ಹ್ಞೂ
ಶೇಂಗಾನ ಹಾಕಿ
ನಮ್ಮ ಕಾಕ ಆಲ್ರೆಡಿ ಬ್ಯಾಟಿಂಗ್ ಶುರು ಹಚ್ಕೊಂಡಾನ್ರಿ.
ನಿಮ್ಮ ಮಾಡಿದೆಲ್ಲ ಮನ್ಯಾಗ
ಬ್ಯಾಡ, ಅವ್ರ ಅಲ್ಲೇ ಕೂತಲ್ಲೇ ಊಟ ಮಾಡ್ತಾರ, ನೀವು ಮಾಡ್ರಿ, ಯಾಕಂದ್ರ ಹೊಟ್ಟೆ ಭಾಳ ಹಸದೈತಿ.
ಬ್ಯಾಡ ತರಕ್ಕೆ ಖರೆ ಯಾಕೋ ನಂಗೆ.
ಖುಷಿಗೆ ಹೊಟ್ಟೆ ಹಸತಿ, ನಾ ತಂದು ಕೊಟ್ಟಿಲ್ಲ.
ಏನ್ ಬೇಕಾದ ಕೇಳ್ರಿ.
ಹಾಯ್ ಗುಲ್ಲಿ, how are you?
I am fine.
Not ವಸ್ತದ English.
ಶೇಂಗಾ ಹಿಂಡಿ ತುಂಬಿರ್ತಾರೆ
Channel ಮಾಡ್ರಿ ಅದ್ರ
ನೋಡ್ರಿ, ಊಟ ಮಾಡಿ ಬಂದ ನಿದ್ದೆ ಮಾಡಾಕತ್ತಾರ್ರಿ. ವಿಡಿಯೋ ಮಾಡೋನು ಹೇಳಂದ್ರ ಒಟ್ಟು ಹೇಳಲಾಗ್ಯಾರ್ರಿ.
ಇವ್ರ ಗಟ್ಟರೆ ಅಲ್ಲ, ಇವ್ರ ಗಟ್ಟರೆ ರೀತಿ ಬಂದಿವ್ರ ಅನ್ನಕ್ ಹೋದ್ನ.
ಕಣ್ಣ ಕಣ್ಣು ಮುಚ್ಚಿ ಮುಚ್ಚಿ ಕಣ್ಣು ಮುಚ್ಚಿ ಮುಚ್ಚಿ.
ನೀವ್ ಯಾಕ ಹಂಗ ಅನ್ಕೋತೀರಿ?
ನಿದ್ದೆ ಬರತ್ತಾರ. ಏ
ನಾನ್ ನಾನ್ ನಾ ಹೆಂಗ್ ಮಾಡ್ಬೇಕ? ನೀನ್ ಬೆಳ್ತಾನ ನಾಟಕ ಮಾಡಿ ಬಂದನ.
ನಿಮ್ಗೆ ಯಾರು ಮಾಡಂದ್ರ ಯಾರು ಕೂಡ ಮಾಡ್ರಿ.
ಯವ್ ನಾವ್ ಅಲ್ಲೇ
ಅಲ್ಲಿ ಯಾರು ಹತ್ತು ಮನೆ ಏನಪ್ಪ ಎಲ್ಲಿ ಯಾರು ತಂದ್ರಿ ಇವ್ರನ್ನ? ಕಂಪ್ನಿ ನಾಟಕ ಇತ್ತು, ಕಂಪ್ನಿ ನಾಟಕ ಹೋಗಿದ್ವು.
ಅಯ್ಯೋ
ಯಾರ ಜೋಡಿ ಮಾಡಕ್ಕೇನ ಹೇಳ್ರಿ, ನೀವ್ರ ಹೇಳ್ರಿ.
ನಂಗೆ ನಿದ್ದೆ ಬಂದ ಖರ್ನ ಸಂಗುವ, ನಿದ್ದೆ ಬಂದ ಹೋಗಪ್ಪ ಮಲ್ಕೋ.
ಏ ಯವ್ವ, ನಮಗೂ ರೀತಿ ಬಂದಾವ.
ಅಲ್ಲೇ ಮಾಡ್ಕೋರಿ.
ಯಾಕೆ ತೊಂಬ ತೊಂಬಂದ್ರಿ ಸುಳ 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 ಒಣ ಹಚ್ಕೋ. ನಾವು ಮೊದ್ಲ ಅಲ್ಲಿ ಇತ್ತ ಅಲ್ಲಿ ಕಾಲಾಳ ಮುಂದೆ ಏನೋ ಮಾಡ್ಕೋತ ಒಂದ್ ಯಾಟ್ ಲಾಸ್ ಮಾಡ್ಕೋ.
ಲಾಗ್ ಮಾಡಿದನ್ನ ಅವ ಕೊಳಕ ರಾಮ್ ನಗಸ್ತಾನ.
ಹ್ಮ್
ನೋಡ್ರಿ, ನಮ್ಮ ಅಕ್ಕಾಗ ಏನೋ ಅಲ್ಲಕ್ ಹೋಗ್ಬೇಡ್ರಿ. ಈ ಸದ್ ಮೋತಿ ತಕೊಂಡ್ಲ ಅಂದ್ರ ಅಂದ್ರ ಎಲ್ಲ ನೋಡುವ ನಿನಗ ಅದೇನತ್ತಾರಲ್ರಿ
ಫುಲ್ ಬಿಲ್ ಹೊಡೆದವ ಡಿಸ್ಕಸ್.
ಹಾ, ಅದನ್ನ ಕೊಡೋನು.
ಅದ ಟೈಗರ್ ಟೈಗರ್ ಟೈಗರ್
ಅದನ್ನ ಕೊಟ್ರೆ ಅವ್ರಿಗೆ ಇದು ಆಕೈತೆ, ಅದನ್ನ ಕೊಟ್ರೆ ಇವ್ರಿಗೆ ಇದು ಆಕೈತೆ.
ಏನ
ಅದು ಮನುಷ್ಯ ಫ್ರೆಶ್.
ಎನರ್ಜಿ.
Energy energy.
ಮತ್ತೆ ತರ್ಸಿ ಇಲ್ಲ ಯಾಕದನ್ನ ನೀವು ಟೈಗರ್?
ಯಾವ್ದನ ಅದನ್ನ
ಹಾ, ಹೇಳಿ ಸರ್. ಏ ಸಂಗಣ,
ಏ ಏನ್ ಹೇಳ ಹೇಳತ್ತೀನೋ ನೀನ, ನಿದ್ದೆ ಬರತ್ತಾವ
ನಿನ್ ಕರ್ ಬಾರಿ ಅವಳ ಮುಂದೆ
ಸುಮ್ಮ ಕಡೆ ತಾಪ್ ನೋಡ್ಕೊತ
ಬಿಡ್ರಿ, ಸಾಕಿಲ್ಲ.
ನಿಮ್ನ.
ಏನ್ ಮಣೆ ಮಣೆ ಹೇಳ್ತಾರ.
ನೋಡ್ರಿ, ವಿಡಿಯೋ ಮಾಡಾಕ್ ಬಾ ಅಂದ್ರ ಇವ್ರು ನಿದ್ದಿ ಮಾಡಾಕ್ ಬಂದಾರ್ರಿ.
ಹ್ಮ್ ಇವ್ರಿಗೆ ನಿದ್ದೆ ಮಾಡಕ್ಕೆ ಪೇಮೆಂಟ್ ಕೊಡೋಣ.
ಏನ್ ಹೇಳುದ್ರಿ ಇವ್ರಿಗೆ?
ಕಾಮೆಂಟ್ ಮೂಲಕ ತಿಳಿಸಿ.
ಹೆಂಗ್ ಮಾಡೋದು ಹೇಳ್ರಿ? ಊಟ ಮಾಡೋಣ ನಿದ್ದೆ ಬರ್ತೈತೆ ತಾರ್ರಿ.
ಇವ್ರದ್ದು ಎಟ್ಟರೆ ಐತಿ ಅಲ್ಲ,
ಏ
ಹೊಟ್ಟಿ ದೊಡ್ಡದೈತಿ.
ಎಟ್ಟರೆ ನಿದ್ದೆ ಈಗ ಇರ್ಬೇಕಂತ ಅನ್ನಕ್ ಆದ್ನ್ಯಾ.
ಹಾ,
ಹಿಂಗಂದ್ರೇನ
ಹಾ,
ನೋಡ್ರಿ, ಹೊಟ್ಟೆ ತುಂಬಾ ಊಟ ಆದ ಬಳಕ ಎಲ್ಲಾರ್ಗಿ ನಿದ್ದೆ ಬರೋದು ಕಾಮನ್.
ಬರ್ತೈತ್ರಿ ಬರ್ತೈತ್ರಿ.
ಆ ಅಟ್ಯಾಕ ಹೊರಟು.
ಇವ್ರು ನಾನು ಮಲಗು ಗುಡುವಾರಾಗಿದಾರ.
ವಿಡಿಯೋ ಕರ್ಸಿ ಮನಗ್ಸುದ್ರಿ.
ಹಾ.
ಹೇಳು ನಿಮ್ಮ ಅವ್ಗ, ಅಪ್ಪಾಗ ಹಂಗ ದಗದ ಬಾಳ ಹಚ್ಚಾಳ ಹೇಳು. ಈಗ ನೋಡ್ತು ಮಾರ ನೀವು ಒಬ್ಬ ನೋಡ್ತಾನ ಅದೇ ಬರ್ದ ಬಿಡ ನಮ್ಗೆ ನೋಡು. ಇಲ್ಲ ಇಲ್ಲ, ನಿನಗೇನು ಅನ್ನಂಗಿಲ್ಲ ಅಪ್ಪ. ಹಾ, ನಿನಗೇನು ಅನ್ನಂಗಿಲ್ಲ. ನನ್ನ ಟೈಮ್ ಸುಮಾರು ತೇ ಮಾಡ್ಲಿ, ನಶೀಬ್ ಸುಮಾರು ಹತ್ತಿಲೆ. ಬಾಂಡೆ ತಿಕ್ಬೇಕು, ಒಗ್ಯಾನ ಒಗಿಬೇಕು. ಮತ್ತೆ ಆಕೆ ಏನ್ ಮಾಡ್ತಾಳೆ? ಹಿಂಗ್ ಮೊಬೈಲ್ ಹಿಡ್ತಾಳು, ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಇದು ಬರೀ ಐತಿದೆ. ಪುಣ್ಯಕ್ಕೆ ಅದು ರೊಟ್ಟಿ ಅದು ಮಾಡಿ ಹಾಕ್ತಾಳ ನನಗೆ. ಮತ್ತೆ ಅಲ್ಲಿ ಕೂತ್ ಹಾಯ್ ಫ್ರೆಂಡ್ಸ್ ನೋಡಿ ನಾನು ಗಂಡಿಗೆ ರೊಟ್ಟಿ ಮಾಡಕತ್ತ, ಅದು ಪುಣ್ಯ ಕೇಳಿಲ್ಲ ಆಕೆ. ನಿಮ್ಮ ಅವ್ವನ ಇಟ್ಟು ಸಿಟ್ಟು ಬರ್ತೈತೆ ನನಗ, ಮೈಯೆಲ್ಲ ಉರಿತೈತಿ, ಏನ್ ಮಾಡ್ಲಿ? ಆಗೈತೆ ಹೇಳಿ ನನಗ ಹೊಟ್ಟೆಗಿನ ಸಿಟ್ಟ ರಟ್ಟಾಗಿಲ್ಲಂಗ ಆಗೈತಿ. ಓ ಅಪ್ಪ, ಏನ್ ಮಾಡೋದು? ನನ್ನ ಟೈಮ್ ಸುಮಾರು ಐತಿ. ನೀ ಆಟ ನಿಂದ್ರ ಅಪ್ಪ, ಆಟ ನಿಂದ್ರ ನಾ ತಿಕ್ತಿಲ್ಪ. ನನ್ ನಂದು ಹಿಂಗೆ ತಿಕ್ಕುದೈತ. ತಿಕ್ತನ ಬಾಂಡೆ ತಿಕ್ತಾನ, ಬಾಂಡೆ ಬಾಂಡೆ ತಿಕ್ತಾನ.
ಏನ್ ಮಾಮ ಬಾಂಡೆ ತಿಕ್ಕಾತೇನ?
ಏ ಬಾರಪ್ಪ, ಬಾಂಡೆನಾ?
ಹಾ, ನೀನ?
ಯಾರ? ಏ ನಾನ?
ಹ್ಞೂ ನೋಪ, ಮತ್ತೆ ಕೈಯಾಗ ಏನ್ ಇಟ್ಟು ಬಾಂಡೆ ಇಟ್ಕೊಂಡು ಕೂತಿಲ್ಲ?
ಹೇ ಸ್ವಲ್ಪ ಬಾಂಡೆ ಅಲ್ಲ, ಹುಡುಗ ಸಣ್ಣಸ್ ಮಾಡಿದ್ದ.
ಹಾ, ಏನ್ ಅಂಗಿ ಕಳದ ಅಂಗಿ ಇಲ್ಲಿ ಹಾಕಿ ಸಂಡಾಸ್ ಮಾಡಿದ ಅಂಗಿ ಕಳದ ಕುಂಡಿ ತೊಳಿತೇನ?
ಏ ಅವ ನೋಡ ಚಡ್ಡಾಗ ನೋಡ, ಇನ್ನು ಚಡ್ಡಿ ಕಳ್ದ ಅವ್ನ ಮುಕ್ಕಳಿ ತೊಳಕ ಮಾಡಿದ್ನಿ, ನೀ ಬಂದ್ಬಿಟ್ಟೆ.
ಹಾ, ಮತ್ ಪ್ಯಾಂಟ್ ಒಂದ್ ಕಡೆ ತೊಳಿಬೇಕಲ್ಲ ಸುಮ್ಮ.
ತೊಳಿತೀನಿ ತೊಳಿನ ತೊಳಿತೇನೆ, ಹಾ ತೊಳಿತೀನಿ ಬಿಡು.
ಹಾ,
ಅಂದಂಗ ಮತ್ತೆ ಇದು ಅಂದ್ ನೀನು ಹೊಂಟೆ ಅಲ್ಲಿ ಹೊಂಟೆ?
ಹೊಲಕ್ ಹೊಂಟಿನ ಹೇಳ. ಅದೆಲ್ಲ ಬಾಂಡೆ ನೋಡಿನಿ ಬಾಳ್ ಮಾಡಿ ನೀನ ತಿಕ್ಕಂಕ ಅಂತ ತಿಕ್ ತಿಕ್.
ನಾ ಏ ನಾನ ಗೊತ್ತಪ್ಪ, ನಾನು ಏನ್ ತಿಕ್ತಾಳ, ನಾಕ್ ತಿಕ್ಲು.
ಹಾ ಹಾ, ಹೌದನ?
ಹಾ
ಅದ ನೋಡಿನ ನೀ ತಿಕ್ಕುದ ದೂರ ನಿಂತ್ನ. ಹೋಗ್ಬೇಡ್ಲ ಮಾಮ ತೋಟಕ್ಕ.
ಹಾ ಹಾ ಹೋಯ್ ಬಾ.
ತಿಕ್ ತಿಕ್ ಬಾಂಡೆ ತಿಕ್ ಚಂದಾಗಿ.
ಹಾ ಹಾ ಹಾ, ಬಾಂಡೆ ತಿಕ್ಕುದ್ ನೋಡ್ಯಾ ನಾವು ದೂರ ಇತ್ತೇವು. ಇಲ್ಲಪ್ಪ, ಅಬಾ ಹಿರಿದು ಯಪ್ಪ ಕಿಮ್ಮತ್ ಕಳ್ಲಿಕ್ ನಂದು ಮಂದ್ಯಾ ಕಿಮ್ಮತ್ ಕಳ್ದು ಈ ಮಂಗ್ಯಾನ ಮಗನ ಯಾರ್ಯಾರು ಹೇಳ್ತಾ ಯಾರಿಗೆ ಗೊತ್ತೈತಿನ ಇರಾಕಲ್ಲ ಕೇಳ. ಮತ್ ಈ ಅವ್ನು ಸುಡ್ತಿ ಬಿಡ, ಈಕಿ ಬಂದ ಮತ್ತೆ ಈಕಿ ಹರ್ಕೊಂತಿತ್ತಾಳೆ ಏನು ಅವಕ್ ಅವಕತ್ತೇಳಿ. ಯಾರು ಯಾರ್ದಾರ ಯಾರು ಯಪ್ಪ ಇಟ್ಟು ಪಾಂಡೆ ಎಷ್ಟು ದಿನ ಇಟ್ಟಾಳು ಇಕ್ಕಿ ಯಾವ ಮೂತ್ಲೆ ಗಂಟು ಬಿತ್ತೋ ಇದಕ್ ಪೀಡ. ಯಪ್ಪು ನೀ ಜರ್ ನಾಳೆಗ್ ಮದ್ವೆ ಆದೆ ಅಂದ್ರ ಇಂತಕಿನ ಆಗ್ಬೇಡ ಏನ, ನಿನಗ ಅಗದಿ ಚಲೋ ಚಲೋ ಹೆಣ್ಣು ನೋಡಿ ಮದ್ವಿ ಮಾಡಿಸ್ತಾನ. ಹ್ಞೂ ನಮ್ಮ ಅಪ್ಪ ಮಾಡೈತಿ ಇಂಥ ಗಂಟೆ ಹಾಕೈತಿ. ನಾ ಹಂಗಿಲ್ಲ, ನಾ ನಿಮ್ಮ ಅಪ್ಪ ಅದನ ನೋಡ ಎಂತ ಹೆಣ್ಣು ಗಂಟೆ ಹಾಕ್ತಾನ. ಹ್ಞೂ ರೀ ಅನ್ನ ಹ್ಮ್ ತಿನ್ನಾರ ನೋಡ್ತಾನ. ಇಲ್ಲ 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 ಉಲ್ಲ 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 ಹ್ಞೂ ಬಾರೋ ನನಗೆ ಕೂಸ ಬಾ. ಹ್ಮ್ ಇವ್ ಏನ್ರಿ ಅಂದ್ರೆ ಇವ್ ಅಳತಾನು ಕೆಲಸ ಮಾಡ್ಲಿಕ್ಕಾಗಿ ಇಕ್ಕತಾಳು. ಉಲ್ಲಪ್ಪ ಉಲ್ಲ ಏನ್ ಗಟ್ಟು ಬಿತ್ತಿರ್ಲಿ ಇಬ್ರು, ಮಗ ಹಿಂಗ ತಾಯಿ ಹಂಗ, ನಿಮ್ಮ ಕೈಯಾಗ ಸಿಕ್ಕನ ಆಗ್ಬಿಟ್ಟಲ್ಲೇ ಮಂಗ. ಓಲು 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 ಮುಖ ಮುಖ. ಆ ಯಪ್ಪ ನೀ ಸ ಹೋಗ್ಯಾನ, ನೀ ಹೋಗು, ನಾ ಬಾಂಡೆ ತೆಕ್ಕಿ ಬರ್ತೇನೆ. ಆಯಪ್ಪ ಹ್ಞೂ ಹೋಗ್ರಿ ಹೋಗ್ರಿ, ಇದೇ ತಿಕ್ಲಿ ಬಾಂಡೆ ಇಲ್ಲ.
ಸ್ಟಾಪ್.
ಬಾ, ಅವ್ನ್ ಕರಿಬೇಕು ನಿನ್ನ ಹಿಡಿ ಹಂಗ.
ಈ ಫೋನ ಅವ್ನ್
ಈ ಈ ಪರಿ ಚಂದ ಐತ್ರಿ ನಮ್ಮ ಮನಿ ಸುತ್ತಮುತ್ತ ನೋಡ್ರಿ. ನೋಡ್ರಿ ನನ್ ಗಂಡ ಭಾಂಡೆ ತಿಕ್ಕತ್ತಾನ ನೋಡ್ರಿ.
ಬಾಂಡೆ ಹಾ ನೋಡ್ರಿ, ಬಾಂಡೆ ತಿಕ್ ಬರ್ರಿ, ನೀವು ತಿಕ್ ಬರ್ರಿ, ಬರ್ರಿ ಬರ್ರಿ ಬಾಂಡೆ ತಿಕ್ ಬರ್ರಿ, ಬಾಂಡೆ ತಿಕ್ ಬರ್ರಿ, ತಿಕ್ ಬರ್ರಿ ಬಾಂಡೆ ಬಾಂಡೆ ತಿಕ್ತಾತ ಬಾಂಡೆ.
ಅಟ್ಯಾಕ ಹರ್ಕೊಳತ್ತೀರ ಅದ?
ಹಾ ಹರ್ಕೊಳತ್ತಾರ ಮಂದಿ ಮಂದಿಗೆ ಹೇಳ್ತೇನ ಬಾಂಡೆ ತಿಕ್ತಾರ ಅಂತೇಳಿ.
ಹೌದು ಮತ್ತ ಎಲ್ಲ ಹೇಳ್ಬೇಕ್ರಲ್ಲ. ನೋಡ್ರಿ ನೋಡ್ರಿ ನನ್ ಗಂಡ ಭಾಂಡೆ ತಿಕ್ಕತ್ತಾರ.
ಬಾಂಡೆ ತಿಕ್ಕತ್ತಾರ ಹೇಳ ಹೆಂಗ ಹಿಂಗ ಹಿಂಗ ಮಾಡಿದ್ರ
ಏಯ್ ಎದ್ದಿಲ್ಲ ನಾತನ್ರಿ ನಿಮ್ಗ.
ನೀನ ಸ್ವಲ್ಪ ತಲೆ ಕೂತ್ ನೋಡ್ರಿ ನನ್ನ ಗಂಡ ಎಷ್ಟ್ ಸ್ವಲ್ಪ.
ನೀವ
ಎಷ್ಟ್ ಚಂದ ಮಾಡತ್ತಾನ ಗಪ್ರಿ.
ನೀನ ಕುಂಡ್ಲ ತೆಳಗ.
ನಾವ್ ಮಾಡ ಅಂದ್ರ ಹಿಂಗ್ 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 ಮಾಡೋಣ, ಎದ್ದ ನಿಲ್ಬೇಕು, ಹಿಂಗ್ ಹಿಂಗ್ ಮಾಡೋಣ ಕುಣ್ಬೇಕ. ಎದಕ್ ಹಿಂಗ್ಯಾಕ್ ಮಾಡಿದ? ನನ್ ಬಟ್ಟದಾಗ ಎಷ್ಟ್ ತಾಕತ್ ಐತೆ.
ಹ್ಮ್ ತಗೋರಿ.
Done action.
ಅಲ್ಲ ಈಗ ಎಲ್ಲಿಂದ
ಮತ್ತ
ಅಲ್ಲಿದೆ.
ಹಿಂಗ್ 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 ಕೈ.
Okay, done action.
ರೀ
ಏನ ಹಿಂಗ್ಯಾಕ
ನನ್ ಬಟ್ಟದಾಗ ಎಷ್ಟ್ ತಾಕತ್ ಐತೆ ಅನ್ನೋದ್ ನನಗ್ ಈಗ ಗೊತ್ತಾತ್ರಿ.
ನೀನು ಕಿಸ್ ಮಂಗಿರಿ
ಯಾಕ್ರಿ
ನಿನ್ನ ನಿನ್ನ ಬಟ್ ಬೆಂಕಿ ಹಚ್ಚ ಬಾಣೆ ತಿಕ್ಕಾಕ ಹಚ್ಚಿ ಮಂದಿಗೆ ಹೇಳ್ತೆ ಬಾಣೆ ತಿಕ್ಕಾಕ
ಮಂದಿ ಮಂದಿ ಅನ್ಬೇಡ್ರಿ ಅವ್ರ. ಇನ್ಸ್ಟಾ ಫ್ಯಾಮಿಲಿ ಅಂದ್ರ ನಮ್ ಫ್ಯಾಮಿಲಿ ಇದ್ದಂಗ್ರಿ ಅವ್ರ.
ನಾನು
ನೀವು ನನ್ ದೇವ್ರಿ, ಪತಿ ದೇವ್ರಿ ನೀವ.
ಹಾ
ಹಾ ನೀವ್ ನೋಡ್ರಿ.
ಸಾರಿ, ಅಲ್ಲ ಪತಿದೇವ್ರು, ನಿನ್ನ ಪತಿದೇವ್ರು ಅಲ್ಲ, ನಿನ್ನ ಗತಿ ದೇವ್ರನ್ನ ಹಿಂಗೆ ತಗೋರಿ.
ಅದ್ಭುತ ಕ್ಯಾಮ್ರಾಮ್ಯಾನ್ ಅವರು ಬಾರಿ ಕೊಡ್ತಾ ಇದ್ದಾರೆ. ಕೋಚ್ ಕ್ಯಾಮ್ರಾಮ್ಯಾನ್ ಬರುವಲ್ಲ ನನ್ನ ಫೋನ್ಯಾಗ.
ಹಾ, ಸ್ವಲ್ಪ ಎದ್ದು ನಿಂದ್ರಿ.
ಹಾ
ನಿನ್ನ ಪತಿದೇವ್ರು ಅಲ್ಲ, ನಿನ್ನ ಗತಿ ದೇವ್ರು.
ಸರ್ ನಿಮ್ಮದರಿ.
Okay, done, action.
ನಿನ್ನ ಪತಿ ದೇವ್ರಲ್ಲ, ನಿನ್ನ ಗತಿ ದೇವ್ರನ್ನ ಎಂತ ಗತಿ ಮಾಡಿಟ್ಟೆ ನಿನ್ನ ಗಂಟಗ. ಯಪ್ಪ
ನೋಡ್ರಿ ನನ್ ಗಂಡ ಎಷ್ಟು ಚಲೋ ಅದಾನ ನೋಡ್ರಿ ಪಾಪ. ನೋಡ್ರಿ ನನ್ ಗಂಡ ಎಷ್ಟು ಚಲೋ ಅದಾನ ನೋಡ್ರಿ.
ಚಲೋಣ.
ಭಾಂಡೆ ಎಲ್ಲಾ ಭಾಂಡೆ ತಿಕ್ಕತ್ತಾನ ನೋಡ್ರಿ ನನ್ ಗಂಡ ನೋಡ್ರಿ.
ಬರ್ರಿ ಬಾಂಡೆ ತಿಕ್ ಬರ್ರಿ, ಬಾಂಡೆ ತಿಕ್ಕ ಬಾಂಡೆ ತಿಕ್ಕ ನೀವು ತಿಕ್ಕ ಬಾ ತಿಕ್ಕ.
Done, action.
ಏ ನಿನ್ ಹಾಯ್ ಅಂದ್ರೆ ಮಂದಿಗೆಲ್ಲ ಬಾಂಡೆ ತಿಕ್ಕ ಹಚ್ಚಿದ ಅಲ್ತ. ಇಲ್ಲ ಇಲ್ಲ ಅದ ಹೆಂಗ ಹೆಂಗ ಅಂದ್ರಲ್ಲ?
ಏನ್ ತಗೋತೀರಿ? ಏ, ಈ ಮಂದಿಗೆಲ್ಲ ತೋರಿಸ್ಬೇಡ. ಊರಾಗ ಮಂದಿ ಹೋಗಾಗ ಬರಾಗ ಏ ಬಾಣ ತಿಕ್ಕೋಣ ಬಾಯಿಲಿ ಅದಕ್ಕೆ ಎಲ್ಲ ಕತ್ತಿದ್ರ ಕಾಣ್ತೈತಿ ನನಗ. ಯಾವಾಗ ತೋರ್ಸಿ ನಂದಿದ್ರ ಹಿಂಗ್ ತೋತ್ರಿ, ಹೆಂಗ್ ತೋತ್ರಿ?
ಇಲ್ಲ ಈಗ ಇಲ್ಲ.
Okay, done, action.
ಏ ಏ ಬಂದ್ ಮಾಡದ ಬಂದ್ ಮಾಡ. ನಾಳೆ ನಾಲ್ಕು ಮಂದಿ ಊರಾಗ ಮಂದಿ ಏನಂದ ನನಗ, ಪೋ ಮೊದಲ ಈಗ ಅತ್ತಾರ ಈಗ ಅಮ್ಮ ಅವ್ರ ಗಂಡ ಅಮ್ಮ ಅವ್ರ ಗಂಡ ಅತ್ತಾರ ಈಗ. ಅದ್ರಾಗ ಇನ್ ಇದ್ರಾಗ ಏ ಬಾಂಡೆ ತಿಕ್ಕವನ ಬಾ ಬಾಂಡೆ ತಿಕ್ಕವನ ಬಾ ಅಂದ್ರ ಏನ ಅವ್ರ ಮನೆಗೆ ಬಾಂಡೆ ತಿಕ್ಕಾಕ ಹೋಗ್ಲೆ? ಬಂದ್ ಮಾಡ ಬಂದ್ ಮಾಡ.
ಇಲ್ರಿ, ಯಾರ್ ಸತ್ರು ಬಂದ್ ಮಾಡಂಗಿಲ್ರಿ ನಾ ಇದನ್ನ ವಿಡಿಯೋ ಮಾಡೋದು. ಏನ್ರಿ ಅವ್ರೇನತ್ತಾರ ನಿಮಗ? ನೋಡ್ರಿ ಫ್ರೆಂಡ್ಸ್, ನನ್ ಗಂಡ ಎಲ್ಲಾರು ಮಂದಿ ಎಲ್ಲಾರು ಇವ್ರು ಊರಾನವ್ರ ನಮ್ ಊರಾನ್ ಮಂದಿ ಎಲ್ಲಾ ಆತೈತಿರ್ತಾರೆ ಭಾಂಡೆ ತಿಕ್ಕವನತ್ತ.
ಹ್ಞೂ ಮತ್ತ
ಅವ್ರಿಗ ಒಂದ್ ಸರಿಯಾದ ಕಮೆಂಟ್ ಹಾಕ್ರಿ ನೀವು. ಅವ್ರಿಗೆ ಏನ್ ಅನ್ಬೇಕ ಅನ್ನೋದ್ ನಿಮ್ ಕಮೆಂಟ್ ಮೂಲಕ ತಿಳಸ್ರಿ ನೀವ್ ಏನ್ ಅನ್ನೋದು.
ಅವ್ರ ಕಮ್ಮಿಡ್ತದ ಉಪ್ಪಿನಕಾಯಿ ಹಾಕು ನೆಕ್ಲೆ ಅದೇನು
ತಿಕ್ರಿ ಭಾಂಡೆ ತಿಕ್ರಿ ನೀವ ಸುಮ್ಮ.
ತಿಕ್ತು ಅಂದ್ರೆ ಬಂದ್ ಮಾಡ, ಮಂದ್ಯಾಗ ಕಿಮ್ಮತ್ ಕಳಿಬ್ಯಾಡ.
ಇಲ್ರಿ, ಕಿಮ್ಮತ್ ಹೆಂಗ್ ಹೋಗ್ತೈತ್ರಿ? ಕಿಮ್ಮತ್ ಹೆಚ್ಚಾಗ್ತೈತ್ರಿ ನಿಮಗ. ಹೆಂಡತಿ ಕೈಯಾಗ ಹೆಂಡತಿ ಗಿಟ್ಟು ಸಪೋರ್ಟ್ ಮಾಡ್ತಾರಲ್ಲ ಗಂಡತ, ಕಿಮ್ಮತ್ ಹೆಚ್ಚಾಗ್ತೈತ್ರಿ ನಿಮಗ.
ಬಾಂಡೆ ತಿಕ್ಕಿದ್ರ
ನಿಮ್ಮನ್ನ ನಿಮ್ಮನ್ನ ನೋಡಿ ಮತ್ ನಾಲ್ಕೈದ್ ಮಂದಿ ಸಪೋರ್ಟ್ ಮಾಡ್ತಾರ್ರಿ ಅವ್ರಿ ಅವ್ರವ್ರ ಹೆಂಡತಿ ಹೆಂಡ್ರಿ.
ಯಾರಿಗೆ? ಅವ್ರವ್ರ ಹೆಂಡ್ರಿ ಹಂಗ್ರಿ ಹೋಲಿ. ಈಗ ನನ್ನ ಬಾಳೆ ಹೇಳಿ.
ಈಗ ನಿಮಗ್ ಭಾಂಡೆ ತಿಕ್ಕೋದ್ ಆಗೈತಿಲ್ರಿ ಸರ್? ಕ್ಯಾಮ್ರಾ ಇಡ್ರಿ, ಕೈ ಸೋಲತ್ತಾರ ನಾನು ನೋಡ್ರಿ.
ಹಾ ತಾನ ನಾನ ಹಿಂಗ ಇಡ್ತೀನಿ
ನೋಡ್ರಿ ಬೀಳಾತದ ನೋಡ್ರಿ ಇದ. ಏ ಇಲ್ಲ, ನಿಮ್ ಕೈ ಗಾಯನಾಗಿರೋ ಭಾಂಡೆ ತಿಕ್ಕ್ರಿ ನೀವು ನೋಡು.
ಈ ಈ ಕೈಗೆ ಗಾನಿಗೆ ಅಯ್ಯೋ ಹಾ
ಹಾ ನೋಡ್ ನೋಡ್ರಿ ಫ್ರೆಂಡ್ಸ್, ನನ್ ಮೊಬೈಲ್ ಹಿಂಗ್ ಗಾಯನ್ ಕೈಲಿ ಹಿಡಿತಾರ, ಕವರ್ ಬಾದಾಗಂಗಿಲ್ಲ.
ಸ್ಟಾಪ್. ಇಲ್ಲಿ ನೀ ಯಾಕ ಮಾತ್ ನೋಡ್ರಿ, ಮೊದಲ್ ನಾ ಲೈವ್ ಮಾಡ್ತಿದ್ದೀನಿ. ಈಗ ಲೈವ್ ನನ್ನ ಗಂಡನ್ ಯಾವಾಗ ತೋರ್ಸಾಕತ್ತನೋ ಅವಾಗ ಆ ಲೈಕ್ ಹೆಚ್ಚಲ್ಲ ನನಗ.
ಲೈಕ್ ಹೆಚ್ಚ ಬರತ್ತಾವ. ಹ್ಮ್ ಫಾಲೋವರ್ಸ್ ಹ್ಮ್
ಹತ್ತ್ ಸಾವಿರ ಫಾಲೋವರ್ಸ್ ಆಗಿರಿ, ತುಂಬು ತುಂಬು ಧನ್ಯವಾದಗಳು. ನಾ ಹಿಂಗ ನನ್ನ ಗಂಡ ಏನ್ ದಗದ ಮಾಡ್ತಾ ನಿಮ್ಗೆಲ್ಲಾ ತೋರ್ಸ್ಕೊತ ಹೋಗ್ತೀನಿ.
ತೋರಿಸ್ತೇನೆ.
ನೀವು ನಮ್ಗೆಲ್ಲಾ ಹೆಣ್ಮಕ್ಳು ಹಿಂಗ ಸಪೋರ್ಟ್ ಮಾಡ್ರಿ.
ಹಾ
ಎಲ್ಲಾ ಕಾಂಡಗಳು ಹಿಂಗ್ ಮುಸುರಿ ತಿಕ್ಕಾಕತ್ರಿ.
ಆ, ಅದ.
ಹ್ಮ್
ಸರಿ, ನೀ ಕಡೆ ಬಾ ಬಾಬು.
ಕೋಚರ್ ನೋಡಿ ತಗೋಬೇಕಲ್ಲ ನಾವು.
Okay, done, action.
ನೋಡ್ರಿ ಫ್ರೆಂಡ್ಸ್, ನನ್ನ ಗಂಡ ಯಾವಾಗ ನನ್ನ ಗಂಡಂದ ಫೋಟೋ ಆಗ್ಲಿ ವಿಡಿಯೋಸ್ ಆಗ್ಲಿ ಯಾವಾಗ ನಾ ಲೈವ್ದಾಗ ತೋರ್ಸಾಕತ್ತೀನ್ರ, ಲಾಗ್ದಾಗ ತೋರ್ಸಾಕತ್ತೀನ್ರಲ್ಲ, ಅವಾಗ ನಿಮ್ಮ ಆಶೀರ್ವಾದದಿಂದ ನನ್ನ ಗಂಡನ ಆಶೀರ್ವಾದದಿಂದ ಇಪ್ಪತ್ತು ಜನ ಅಲ್ಲ ಎಷ್ಟೋ ನಲ್ವತ್ತು ಜನ ಫಾಲೋವರ್ಸ್ ಹೆಚ್ಚಾಗಿದಾರು. ಸೊ ನಿಮ್ ಸಪೋರ್ಟ ನಿಮ್ ದಯ ನನ್ ಮ್ಯಾಲ ಹಿಂಗ ಇರ್ಲಿ. ಆ, ಆದಷ್ಟು ನಿಮ್ ಗಂಡುಗಳಿಗೂ ನೀವು ಕೆಲಸ ಹಚ್ಚಬಹುದು, ಅದ್ರಾಗ ಏನ್ ಪ್ರಾಬ್ಲಮ್ ಇಲ್ಲ, ಹಚ್ಚಬಹುದು. ಗಂಡ ನಾವು ಅಡಿಗೆ ಮಾಡಿ ಹಾಕತ್ತೀವು ಅವ್ರಿಗೆ, ಅವ್ರು ಅಷ್ಟು ನಾವು ತವ್ರ ಮನ್ಯಾಗ ಎಲ್ಲಾ ಬಿಟ್ಟು ಇವ್ರ ಸಲ ಬಂದಿದ್ವಿ ಒಂದ್ ಬಳಕ ಇದೇನ್ ದೊಡ್ಡದಲ್ಲ, ಮಾಡ್ ಮಾಡ್ಬೇಕ್ ಇವ್ರ, ಮಾಡಾಕ ಬೇಕ್ ಇವ್ರ ಅಲ್ರಿ ಅಲ್ರಿ ಮಾಡ್ಬೇಕಿಲ್ರಿ ಕೆಲ್ಸ.
ಹಾ ಹಾ ಹ್ಞೂ, ಮಾಡ್ಬೇಕು, ಕೆಲಸ ಮಾಡ್ಬೇಕ.
ಹ್ಮ್ ಮಾಡ್ಬೇಕ್ರಿ.
ಹಾ, ಮಾಡ್ಬೇಕು.
ಹಿಂಗ್ ಸಪೋರ್ಟ್ ನನಗ್ ಸಪೋರ್ಟ್ ಅದಿರಿಲ್ಲ, ನನಗ್ ಸಪೋರ್ಟ್ ಅದಿರಿಲ್ಲ, ಬಾಂಡೆ ತಿಕ್ತಿರಿಲ್ಲ,
ಹಾ. ಹ್ಞೂ ಹ್ಞೂ, ಅದನ್ನ ಅದನ್ನ ಅದನ್ನ. ಹ್ಞೂ ಹ್ಞೂ ಹ್ಞೂ, ತಿಕ್ತಾನ.
ಕಸ ಹುಡುಕ್ತಿರಿಲ್ಲ,
ಹ್ಞೂ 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 ಹ್ಞೂ, ಹುಡುಕ್ತಾನೆ.
ಅರ್ವಿ ತೊಳಿತೀರಿಲ್ಲ, ತೊಳಿತೀರಿಲ್ಲ?
ಹ್ಞೂ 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 ಹ್ಞೂ, ತೊಳಿತಾನೆ.
Stop.
ಹಾ.
ನೀವನ್ರಿ ಅಲ್ಲ.